ಹಾಯ್, ನಮಸ್ತೆ. ನಾನು ನಿಮ್ಮ ರೋಹಿಣಿ, ಇಸ್ರೇಲಿಂದ ಮಾತಾಡ್ತಾ ಇದ್ದೀನಿ. ಏನು ಗೊತ್ತುಂಟಾ, ಇವಾಗ ಅಲ್ಲಿ ಟ್ರೈನ್ ಆಗಿದೆ. ಟ್ರೈನ್ ಓಪನ್ ಮಾಡಿದ್ದಾರೆ. ಅಂದರೆ ಟ್ರೈನ್ ಆಫ್ ಇತ್ತು. ಸೊ ಅಂದರೆ ಒಂದು ಕಡೆಯಿಂದ ಒಂದು ಕಡೆ ತನಕ ಸ್ವಲ್ಪ ಬಂದಿತ್ತು, ಆಫ್ ಮಾಡಿ ಇಟ್ಟಿದ್ರು. ರೋಡೆಲ್ಲ ರಿಪೇರಿಂಗ್ ಎಲ್ಲ ಇತ್ತಲ್ಲ, ಸೊ ಹಾಗೆ ಇವಾಗ ಟ್ರೈನದ್ದು ಆನ್ ಮಾಡಿದ್ದಾರೆ ಆ ಕಡೆ ಹೋಗಲಿಕ್ಕೆ, ಕಿಂಗ್ ಜಾರ್ಜ್ ಸೈಡ್ಗೆ ಹೋಗಲಿಕ್ಕೆ. ನೋಡಿ, ನಮ್ಮದು ಬಸ್ ಸ್ಟಾಪ್ಗಳು ನೋಡಿ, ಯಾರೂ ಇಲ್ಲ. ನಾನು ಒಬ್ಬಳೇ <laughs> ಬಸ್ ಸ್ಟಾಪಲ್ಲಿ ಕಾಯ್ತಾ ಇದ್ದೇನೆ. ಎಲ್ಲರೂ ಈಗ ಟ್ರೈನಲ್ಲಿ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾನು ಟ್ರೈನ್ ಸ್ಟೇಷನ್ಗೆ ಹೋದೆ. ಇದೇ ಟ್ರೈನ್ ಸ್ಟೇಷನು ಅಲ್ಲಿರುವುದೇ. ಟ್ರೈನ್ ಬರಲಿಕ್ಕೆ 10 ನಿಮಿಷ ಉಂಟು. ನಮ್ಮದು ಮೆಟ್ರೋ ಟ್ರೈನ್ ಬರಲಿಕ್ಕೆ 10 ನಿಮಿಷ ಉಂಟು. ಇಲ್ಲಿ ಬಸ್ಸು ನೋಡಿ, ಬರ್ತಾ ಉಂಟು, ಬರ್ತಾ ಉಂಟು ಅಂತ ಬಂತು ಬಂತು ಹೇಳ್ತಾ ಇದ್ದಾರೆ. ಸೊ ನಾನೀಗ ಬಸ್ ಸ್ಟಾಪಿಗೆ ಬಂದೆ. ನೋಡಿ, ಬಸ್ ಸ್ಟಾಪಲ್ಲಿ ಯಾರೂ ಇಲ್ಲ, ಖಾಲಿ. Okay, thank you, bye bye.